பேசிக்கலி நான் வெள்ளமா kolkata style designs and uh, pearl designs limited edition pearl designs na display and exhibit and uh, it was such a pleasure to meet uh, actress nandita and uh, it feels like her wearing our jewelry will uh, really glorify it uh, and uh, ಐ ವುಡ್ ವಿ ರಿಕ್ವೆಸ್ಟ್ ಆಲ್ ಆಫ್ ಯು ಟು ಕಮ್ ಚೆಕ್ಔಟ್ ಅಂಡರ್ಸ್ಟ್ಯಾಂಡ್ ಯುವರ್ ಸ್ಟೈಲ್ ನಿಮ್ಮ ಸ್ಟೈಲ್ನ ಅರ್ಥ ಮಾಡ್ಕೊಳ್ಳಿ ನಿಮಗೆ ಯಾವ ಸ್ಟೈಲ್ ಸೂಟ್ ಆಗತ್ತೆ ಅಂತ ಎಕ್ಸ್ಪೆರಿಮೆಂಟ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಯು ಕ್ಯಾನ್ ಪರ್ಚೇಸ್ ಇಟ್ ಆಸ್ ವೆಲ್ ಬಟ್ ಹ್ಯಾವ್ ಅ ಗ್ರೇಟ್ ಟೈಮ್ ದ ಫೈನಸ್ಟ್ ಜುವೆಲ್ರಿ ಇನ್ ಇಂಡಿಯಾ ಇಸ್ ಹಿಯರ್ ಆ್ಯಂಡ್ ಐ ರಿಕ್ವೆಸ್ಟ್ ಆಲ್ ಆಫ್ ಯು ಟು ಕಮ್ ಹ್ಯಾವ್ ಅ ಎಟ್ ಇಟ್ ನೈಸ್ ನಾನು ಈ ಒಂದು ಪ್ಲೇಸ್ಗೆ ಎಂಟ್ರಿ ಆದ ತಕ್ಷಣ ಐ ಫೆಲ್ಟ್ ಸೋ ಗುಡ್ ಬಿಕಾಸ್ ಐ ಆಮ್ ದೊ ಲವರ್ ಆಫ್ ಗೋಲ್ಡ್ ಯು ನೋ ಮೋರ್ ದೆನ್ ಡೈಮಂಡ್ ಐ ಲೈಕ್ ಗೋಲ್ಡ್ ಸೊ ಐ ಸೊ ಎವ್ರಿಥಿಂಗ್ ಆ್ಯಂಡ್ ಆ್ಯಂಡ್ ಇಟ್ಸ್ ರಿಯಲಿ ನೈಸ್ ಪ್ಲೀಸ್ ಡೂ ವಿಸಿಟ್ ಅವರ್ ಒಂದು ಶೋರೂಮ್ ಇಲ್ಲಿ ಬ್ಯಾಂಗ್ಳೂರಲ್ಲಿರೋದು ಸೊ ಕ್ ಎಲ್ರಿಗೂ ನಮಸ್ಕಾರ ಇವತ್ತು ಹೈ ಲೈಫ್ ಜುವೆಲ್ಸ್ ಎಕ್ಸಿಬಿಷನ್ ನಡೀತಾ ಇದೆ ತಾಜ್ ವೆಸ್ಟ್ ಅಂಡ್ ಬೆಂಗಳೂರಿನಲ್ಲಿ ಹಾಗೆ ನಾನು ಇಲ್ಲಿ ವಿಸಿಟ್ ಮಾಡಿದೀನಿ ಪ್ರತಿಯೊಂದು ಶೋರೂಮ್ಸ್ ಶಾಪ್ಸ್ಗೂ ಹೋಗಿದ್ದೀನಿ ಹಾಗೆ ಟ್ರೈ ಕೂಡ ಮಾಡಿದ್ದೀನಿ ಅದು ತುಂಬಾ ಇಷ್ಟ ಆಗಿದೆ ಬಿಕಾಸ್ ಒಂದೊಂದು ಶಾಪ್ ಹೋಗಿ ನೀವು ಜುವೆಲ್ಸ್ ಡಿಸೈನ್ಸ್ ನ ಚೆಕ್ ಮಾಡೋದ್ರ ಬದಲು ಎಕ್ಸಿಬಿಷನ್ಸ್ ಈ ತರ ಒಂದು ಹೈಲೈಫ್ ಜುವೆಲ್ಸ್ ಎಕ್ಸಿಬಿಷನ್ಸ್ ನಡೀತಾ ಇದೆ ಆ ತರ ಒಂದು ಪ್ಲೇಸಿಗೆ ಬಂದು ಒಂದೇ ರೂಫಲ್ಲಿ ನೀವು ಎಲ್ಲ ಡಿಸೈನ್ ಚೆಕ್ ಮಾಡ್ಬೋದು ಹಾಗೆ ಡಿಸೈಡ್ ಮಾಡ್ಬೋದು ವಾಟ್ ಯು ವಾಂಟ್ ಅಂತ ಈ ಒಂದು ಎಕ್ಸಿಬಿಷನ್ ಟ್ವೆಂಟಿ ಏಯ್ಟ್ ಫೆಬ್ರವರಿ ಅಂದ್ರೆ ಇವತ್ತು ಹಾಗೆನೆ ಫಸ್ಟ್ ಅಂಡ್ ಸೆಕೆಂಡ್ ಮಾರ್ಚ್ ನಡೀತಾ ಇದೆ ತಾಜ್ ವೆಸ್ಟರ್ನ್ ಬೆಂಗಳೂರಿನಲ್ಲಿ ವಿಸಿಟ್ ಮಾಡಿ ಹ್ಯಾಪಿ ಶಾಪಿಂಗ್ ನಮಸ್ತೆ ನಾವು ಸಾಂಚಿಸ್ ಸಿಲ್ವರ್ ಶಾಪಿಂದ ಬಂದಿರೋದು ಮಲ್ಲೇಶ್ವರಮಲ್ಲಿ ನಮ್ಮದು ಎರಡು ಬ್ರಾಂಚ್ ಇದೆ ನಾವು ಫಸ್ಟ್ ಟೈಮ್ ಐ ಲೈಫ್ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಈ ಎಕ್ಸಿಬಿಷನ್ ಟ್ವೆಂಟಿ ಏಯ್ ಅಂದರೆ ಇವತ್ತಿಂದ ಫಸ್ಟ್ ಸೆಕೆಂಡ್ ಸಂಡೇವರೆಗೂ ಇರತ್ತೆ ಸೊ ಎಲ್ಲರೂ ನಮ್ಮ ಸ್ಟಾಲ್ಗೆ ನೀವು ವಿಸಿಟ್ ಮಾಡಿದ್ರೆ ನಮ್ಮ ನಮ್ಮ ಸ್ಟಾಲಲ್ಲಿ ಸ್ಪೆಷಾಲಿಟಿ ಏನಂತ ಅಂದರೆ ಡಿಸೈನರ್ ಮತ್ತು ವಿಕ್ಟೋರಿಯನ್ ಕಲೆಕ್ಷನ್ಸಲ್ಲಿ ನಾವು ಡಿಸ್ಪ್ಲೇ ಮಾಡಿದ್ದೀವಿ ಮಾಡಿದ್ದೀವಿ ಇದು ನಮ್ಮ ಶಾಪ್ದು ಮಾಸ್ಟರ್ ಪೀಸ್ ಬಂದು ಬಿಕಾಸ್ ಇದರಲ್ಲಿ ನಾವು ರಿಯಲ್ ಇಟಾಲಿಯನ್ ಕೋರಲ್ ರಿಯಲ್ ಇಟಾಲಿ ರಿಯಲ್ ಆಂಟಿಕ್ ಪಲ್ಸ್ ಹಾಕಿದೀವಿ ಮತ್ತು ಈ ಕಲ್ ಮೇಲೆ ಕಾರ್ವಿಂಗ್ ಕೆಲಸ ಇದೆ ಅಲ್ವಾ ಇದು ಕಲ್ ಮೇಲೆ ಇನ್ಲೇ ವರ್ಕ್ ಮಾಡಿದ್ದೀವಿ ಸೊ ಈ ಥರದ್ದು ಒನ್ ಟೈಮ್ ಪೀಸಸ್ ಯಾವುದು ನಾವು ಮತ್ತೆ ರೀಕ್ರಿಯೇಟ್ ಮಾಡೋಕ್ಕಾಗೋದಿಲ್ವೋ ಆ ಥರ ಕಂಪ್ಲೀಟ್ ಡಿಸ್ಪ್ಲೇ ನಾವು ಈ ಎಕ್ಸಿಬಿಷನಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ ಸೊ ಕಾಸ್ಟ್ ಕೂಡ ರೀಸನೇಬಲ್ ಇದೆ ಸ್ಟಾರ್ಟಿಂಗ್ ನಿಮಗೆ ಈ ಥರದ್ದೆಲ್ಲ ಡಿಸೈನರ್ ಐಟಮ್ಸ್ ಬಂದು ಅರೌಂಡ್ ಒನ್ ನಿಮಗೆ ಸಿಕ್ಸ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಆ್ಯಂಡ್ ಇದೆಲ್ಲ ಒನ್ ಟೈಮ್ ಪೀಸಸ್ ಇರೋದನ್ನ ನಿಮಗೆ ಈ ಎಕ್ಸಿಬಿಷನ್ ಆಯಿಲ್ಲ ಈ ಫ್ರೆಂಡ್ ನೀವು ಬಂದು ನೋಡಿದ್ರೆ ಮತ್ತೆ ನಿಮಗೆ ಶಾಪಲ್ಲಿ ನಿಮಗೆ ಮತ್ತೆ ಮತ್ತೆ ಕಲೆಕ್ಷನ್ ಸಿಗೋದಿಲ್ಲ ಸೊ ನೀವು ಬಂದು ಐ ಲೈಫಲ್ಲಿ ಪರ್ಚೇಸ್ ಮಾಡ್ಬೋದು ಒಳ್ಳೆಯ ಕಲೆಕ್ಷನ್ಸ್ ಕೂಡ ನಿಮಗೆ ಸಿಗತ್ತೆ ಥ್ಯಾಂಕ್ ಯು ಸೊ ಮಚ್ Uh, we are Dhanyata Gold Jewellery from Hyderabad. We have all customized designer jewellery with us, starting uh, from one gram till uh, thirty grams we have here. So starting price is around uh, fifteen thousand is the first price, and then uh, we end with four lakhs. So we have lot of designs here. We have in emeralds, rubies. We also have uh, different customized designs in Swarovski beads. Okay. Uh, we also have various collection of uh, ear tops so please come and leverage the opportunity uh, with us and then uh, we do customize your own jewelry so if you like us to you know uh, make different designs for your uh, beads and gems also we can do it Hi, uh, my name is Ishan. So, this is my uh, jewelry store which is called Spita Diamonds. We have recently started in uh, Kormangla, 7th block and uh, we deal with all the diamond jewelry like polkis and all everything and this is a new collection which we have got uh, everything from Jaipur so it's a polky collection and uh, our pricing range in diamonds is very less we start from around uh, 5000 and 4000 also so and those are the highest quality diamonds that is EF qualities and uh, yeah you can get connected with me for all of the details and uh, we do even have uh, bespoke jewelry uh, so this is a new concept we are getting into Bangalore uh, that is like we come to your home directly with all the products raw products even the diamonds and all uh, and we make it customized everything for you we'll get the designer also for you and uh, uh, according to your sari or any uh, clothing we can get it customized Hi, everybody. I am Pooja from Naira Diamonds. We are here today at Taj showcasing our exclusive diamond jewelry. We have bridal jewelry and also solitaire open setting and closed setting. Please do come visit us today, tomorrow, and day after tomorrow. See you.